ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ದತ್ತ ನಿಜವಾಗ್ಲೂ ಕೂಡ ಶರು ವಿರುದ್ಧ ರುಚಿಗೆ ಹೇಳ್ತಿದ್ದಾರೆ, ಸಿಡಿದು ಹೇಳ್ತಿದ್ದಾರೆ. ಯಾಕಪ್ಪ ಹಾಗಿದ್ರೆ ಇಲ್ಲಿ ಶರು ನಿಜ ಬಣ್ಣ ಏನು ಅನ್ನೋ ಸತ್ಯ ದತ್ತನಿಗೆ ಗೊತ್ತಾಯ್ತಾ? ಅತ್ತ ಕಡೆ ದೃಷ್ಟಿ ತನ್ನ ಅಕ್ಕನ ಕುತಂತ್ರ ಬುದ್ಧಿಯನ್ನ ಕಂಡು ಹಿಡಿದ್ಲ. ಏನಾಯ್ತು, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ತನ್ನ ಅಕ್ಕನ ಬಗ್ಗೆ ನೆನಪು ಮಾಡ್ಕೊಂಡಿದ್ದೆ ತುಂಬಾ ಖುಷಿ ಪಡ್ತಿದ್ದಾಳೆ. Because ತನ್ನ ಅಕ್ಕ ಬದಲಾಗ್ತಿದ್ದಾಳೆ, ತನ್ನ ಅಕ್ಕ ಹುಷಾರಾಗ್ತಿದ್ದಾಳೆ ಅಂತ ಹೇಳಿ. ಜೊತೆಗೆ ಇತ್ತ ಕಡೆ ಇವತ್ತು ನನ್ನ ಅಕ್ಕ ಮನೆಗೆ ಬಂದಿದ್ಲು, ನನ್ನ ಅಕ್ಕಂಗೆ ಉಪಚರಿಸ್ದೆ, ನನ್ನ ಗಂಡನ ಪರಿಚಯ ಮಾಡಿಕೊಟ್ಟೆ ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಆತ ಕಡೆ ಮನೆಯಲ್ಲಂತೂ ಸಂಭ್ರಮ ಸಡಗರದ ವಾತಾವರಣ. ಯಾಕಂದರೆ ಅಲ್ಲಿ ಸೀಮಾ ಮಾತನಾಡೋಕೆ ಶುರು ಮಾಡಿದ್ದಾಳೆ. ಬಟ್ ಮನೆಯವ್ರು ಎಲ್ಲ ಅನ್ಕೋತಾ ಇದ್ದಾರೆ ನನ್ನ ಮಗಳಿಗೆ ಇವಾಗ ಮಾತು ಬಂತು ಅಂತ. ಬಟ್ ಅವಳು ಮಾತಿತ್ತು, ಅವಳು ಚೆನ್ನಾಗೇ ಇದ್ಲು, ಆಡಿದ್ದೆಲ್ಲ ಇಷ್ಟು ದಿನ ನಾಟಕ ಅನ್ನೋದು ಮನೆಯವ್ರಿಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಬಟ್ ತಮ್ಮ ರಾಜುಗಂತೂ ತುಂಬಾ ಅನುಮಾನ ಸೀಮಾ ಬಗ್ಗೆ. ಯಾವಾಗಲೂ ಸೀಮಾ ಅಕ್ಕ ನಮ್ಮ ಜೊತೆ ಬೇರೆ ರೀತಿ ಇರ್ತಾಳೆ, ಬೇರೆಯವ್ರ ಜೊತೆ ಬೇರೆ ರೀತಿ ಇರ್ತಾಳೆ, ಎಲ್ಲರೂ ಇರಬೇಕಿದ್ರೆ ಒಂಥರ ಇರ್ತಾಳೆ. ಖಂಡಿತವಾಗ್ಲೂ ಇದಕ್ಕಿದ್ದಾಗೆ ಮಾತು ಹೇಗೆ ಬರೋಕ್ಕೆ ಸಾಧ್ಯ? ಈ ಅಕ್ಕಂಗೆ ಇಷ್ಟೊತ್ತು ಮಾತಿರಲಿಲ್ಲ, ಅಂಥದ್ರಲ್ಲಿ ಅಕ್ಕನ ಮನೆಗೆ ಹೋಗಿ ಬಂದ ತಕ್ಷಣ ಮಾತು ಬರೋದಕ್ಕೆ ಹೇಗೆ ಸಾಧ್ಯ, ಅಂಥದ್ದೇನಾಯಿತು ಅಂತ ಹೇಳಿ ರಾಜುಗೆ ತುಂಬಾ ಅನುಮಾನಗಳು ಕಾಡ್ತದೆ. ಇವಾಗ ಮಾತ್ರ ಅಲ್ಲ, ರಾಜುಗೆ ಸೀಮಾ ಮನೆಗೆ ಬಂದಾಗಿಂದ ಹಿಡಿದು ಇಲ್ಲಿವರೆಗೂ ಕೂಡ ಒಂದಲ್ಲ ಒಂದು ರೀತಿ ಸೀಮಾ ಬಗ್ಗೆ ಡೌಟ್ ಪಡ್ತಾನೆ ಇದ್ದಾನೆ ರಾಜು. ಆದರೆ ಮನೆಯವ್ರಿಗೆ ಯಾರಿಗೂ ಕೂಡ ಆ ಒಂದು ಡೌಟ್ ಇಲ್ಲ. ಬಟ್ ಪಾಪ ಒಂದು ಚಿಕ್ಕ ಹುಡುಗ ಸೀಮಾ ಕುತಂತ್ರ ಬುದ್ಧಿಯನ್ನು ಕಂಡುಹಿಡಿದಿದ್ದಾರೆ. ಬಟ್ ಅಪ್ಪ ಅಮ್ಮ ಯಾರಿಗೂ ಕೂಡ ಗೊತ್ತಾಗ್ತಾನೆ ಇಲ್ಲ. ಇಲ್ಲಿ ಮಗಳು ಮಾತಾಡ್ತಿದ್ದಾಳೆ ಅನ್ನೋ ಖುಷಿಗೆ ಪಾಯಸ ಮಾಡಿದ್ದಾರೆ ಇಲ್ಲಿ ಅಮ್ಮ. ಅಷ್ಟರಲ್ಲಿ ಅಲ್ಲಿಗೆ ದೃಷ್ಟಿ ಕೂಡ ಬರ್ತಾಳೆ. ದೃಷ್ಟಿ ಬರ್ತಿದ್ದಾಗೆ ಏನಾಯಿತು, ಎಲ್ಲರೂ ಯಾಕೆ ಇಷ್ಟು ಖುಷಿಯಿಂದ ಇದ್ದೀರಾ ಅಂತಿದ್ರೆ ನಿನಗೂ ಕೂಡ ತುಂಬಾ ಖುಷಿ ಆಗುತ್ತೆ ಮಗಳೇ, ಏನಾಯಿತು ಅಂತ ಗೊತ್ತಾ, ಬಾಯ್ಲಿ ಹೇಳ್ತೀವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಸೀಮಾ ಬಂದಿದ್ದೆ ಪುಟ್ಟಿ ಅಂತ ಹೇಳಿ ಪ್ರೀತಿಯಿಂದ ಮಾತಾಡಿದ ತಕ್ಷಣ ದೃಷ್ಟಿಗೆ ಶಾಕ್ ಆಗುತ್ತೆ. ಅಕ್ಕ ನೀನು ಮಾತಾಡ್ತಾ ಇದ್ಯಾ, ಚಂದ ಮಾತಾಡ್ತಿದ್ಯಾ ಅಂದಾಗ, ಹೌದು ಮಗಳೇ ನಿಮ್ಮ ಅಕ್ಕ ಮಾತಾಡ್ತಿದ್ದಾಳೆ, ಪಟ ಪಟ ಅಂತ ಮಾತು ಉದುರದೇ ಇದ್ರೂ ಕೂಡ ಮಳೆಯಂತೆ ನಿಜವಾಗ್ಲೂ ಅವಳ ಮಾತುಗಳು ಸುರಿತದೆ. ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಇದಕ್ಕೋಸ್ಕರನೇ ನಿನ್ನನ್ನು ಕೂಡ ಕರೆಸಿದ್ದು, ನಿನ್ನ ಅಕ್ಕ ಮಾತಾಡ್ತಿದ್ದಾಳೆ ನೋಡು ಅಂತ ಹೇಳ್ತಿದ್ದಾರೆ. ಈ ಕಡೆ ಆ ಪುಟ್ಟಿ ಅಂತ ಹೇಳಿ ದೃಷ್ಟಿಯನ್ನು ಅಪ್ಕೋತಾಳೆ ಸೀಮಾ. ಬಟ್ ಇದೆಲ್ಲವೂ ಕೂಡ ನಾಟಕ, ಮೋಸ, ವಂಚನೆ ಅಂತಕ್ಕಂಥದ್ದು ದೃಷ್ಟಿಗೆ ಗೊತ್ತಿಲ್ಲ. ಬಟ್ ದೃಷ್ಟಿ ಮಾತ್ರ ತನ್ನ ಅಕ್ಕಂಗೆ ಮಾತು ಬರ್ತದೆ ಅಂತ ಹೇಳಿ ತುಂಬಾನೇ ಖುಷಿಯಾಗಿದ್ದಾಳೆ. ಈತ ಕಡೆ ಪಾಯಸ ಮಾಡಿದ್ದೀನಿ, ನೀನು ಕೂಡ ತಗೊಂಡು ಕುಡಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಜಾನಕಿ ಅಮ್ಮ. ಜೊತೆಗೆ ಸಾರಿ ಚೆನ್ನಮ್ಮ ಅವರು. ನಂತರ ಇಲ್ಲಿ ದೃಷ್ಟಿ, ಹೌದು ಅಮ್ಮ ಅಕ್ಕಂಗೆ ಹೇಗೆ ಮಾತು ಬಂತು ಅಂತದಾಗ ಇಲ್ಲಿ ಅಪ್ಪ, ಅಯ್ಯೋ ನಿನ್ನ ಗಂಡನ ಮನೆಗೆ ಬಂದು ಹೋಗಿದ್ದ ನಿಜವಾಗ್ಲೂ ಇಲ್ಲಿ ನನ್ನ ಮಗಳಿಗೆ ಮಾತು ಬಂದೇ ಬಿಡ್ತು ನಿಮ್ಮ ಅಕ್ಕಂಗೆ, ನಿಜವಾಗ್ಲೂ ಅವ್ರ ಮನೆಯಿಂದ ಬರ್ತಿದ್ದಾಗೆ ಅವಳಿಗೆಲ್ಲ ನೆನಪಾಯ್ತಂತೆ, ಮಾತು ಬಂತಂತೆ ಅಂತ ಹೇಳ್ತಿದ್ದಾರೆ. ಹೌದಾ ಅಂತ ಹೇಳಿ ಇಲ್ಲಿ ದೃಷ್ಟಿಗೆ ಖುಷಿ ಆಗುತ್ತಾ. ನಿಜವಾಗ್ಲೂ ನಿನ್ನ ಗಂಡನ ಮನೆ ಒಂದು ದೇವ್ರ ಮನೆ ರೀತಿ ನಮ್ಮನ್ನು ಕಾಪಾಡಿದ್ರು, ನನ್ನ ಮಗಳನ್ನು ಕೂಡ ಕಾಪಾಡಿದ್ರು, ಅವಳ ಹಳೆ ನೆನಪುಗಳು ಮಾತು ಎಲ್ಲವೂ ಕೂಡ ವಾಪಸ್ ಆದ್ವು ಅಂತ ಅಲ್ಲಿ ಚೆನ್ನಮ್ಮವ್ರು ಕೂಡ ಖುಷಿ ಪಡ್ತಾರೆ. ಬಟ್ ಇಲ್ಲಿ ದೃಷ್ಟಿ ಎಲ್ಲ ಖುಷಿ ಪಡ್ತಿದ್ದಾರೆ, ಬಟ್ ರಾಜು ಮಾತ್ರ ಅನುಮಾನ. ಇಲ್ಲಿ ಏನು ರಾಜು ನೀನು, ನಾವೆಲ್ಲರೂ ಕೂಡ ಖುಷಿಯಿಂದ ಇದ್ರೆ ನೀನು ಯಾಕೆ ಈ ರೀತಿ ಇದೆಯಾ ಅಂತ ಕೇಳ್ತಿದ್ದಾರೆ. ಅದು ಅಕ್ಕ, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಕೂಡ ರಾಜು ಹೇಳಿದಾಗ, ಸರಿ ಆಯಿತು ಬರ್ತೀನಿ ಇರು ಅಂತ ಅಕ್ಕನ ಕರ್ಕೊಂಡು ಒಳಗಡೆ ರೂಮ್ ಒಳಗಡೆ ಹೋಗ್ತಾಳೆ ದೃಷ್ಟಿ. ಅತ್ತ ಕಡೆ ದತ್ತಾಬಾಯ್ ಶರು ಜೊತೆ ಮಾತಾಡ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ತಲೆ ಕೆಡಿಸ್ಕೊಂಡು ಗಾರ್ಡನಲ್ಲಿದ್ದಾರೆ ದತ್ತಾಬಾಯ್. ಅಲ್ಲಿಗೆ ಶರು ಬರ್ತಿದ್ದಾಗೆ, ನನಗೆ ಗೊತ್ತಿದೆ ದತ್ತು, ನಿನ್ನ ತಲೆಯಲ್ಲಿ ಏನು ಓಡ್ತಿದೆ ಅಂತ, ನೀನು ತುಂಬ ತಲೆ ಬಿಸಿ ಮಾಡ್ಕೊಂಡಿದ್ಯಾ ಅಲ್ವಾ? ಸೀಮಾ ಮತ್ತೆ ಬದುಕಲ್ಲಿ ಬಂದಿರೋದು ನೀನು ತುಂಬಾ ಟೆನ್ಷನ್ ಕೊಟ್ಟಿದ್ದೆ, ನಂಗೆ ಅರ್ಥ ಆಗುತ್ತೆ. ನಿಜ ಹೇಳಬೇಕು ಅಂದರೆ ಅವಳನ್ನು ನೋಡಿದಾಗ ನನಗೂ ಕೂಡ ಇದೇ ರೀತಿ ಅನ್ನಿಸ್ತು. ಅದಕ್ಕೆ ಅವಳ ಜೊತೆ ಹೋಗಿ ಮಾತನಾಡ್ದೆ. ಆಗ ಅವಳು ನಿಜವಾಗ್ಲೂ ಕೂಡ ಮಾತನಾಡಿದ್ಲು ಅಂತ ಹೇಳ್ತಿದ್ದಾರೆ. ಏನಕ್ಕ ಮಾತಾಡ್ತಿದ್ಯಾ ನೀನು? ದೃಷ್ಟಿ ಅಕ್ಕ ಸೀಮಾ ನಿನ್ನ ಜೊತೆ ಮಾತಾಡಿದ್ಲ? ಅವಳಿಗೆ ಮಾತೇ ಬರ್ತಿರ್ಲಿಲ್ಲ ಅಂದಮೇಲೆ ನಿನ್ನ ಜೊತೆ ಹೇಗೆ ಮಾತಾಡೋಕೆ ಸಾಧ್ಯ ಅಂತ ದತ್ತಾಬಾಯಿ ಹೇಳಿದ ತಕ್ಷಣ ಸಿಕ್ಕಿಬಿದ್ದೆ ನಾನು ಅಂತ ಶರು ಅನ್ಕೋತಾರೆ. ಬಟ್ ಹಾಗೇನೆ ಅದನ್ನು ಉರುಳಿಸ್ಬಿಡ್ತಾರೆ. ಅದು ಹಾಗಲ್ಲ ದತ್ತು, ಅವಳನ್ನ ನಾನು ಹೋಗಿ ಮಾತನಾಡಿಸ್ದೆ, ಆದರೆ ಅವಳು ಮೊದಲಾಗಿರಲಿಲ್ಲ, ಅವಳು ತುಂಬಾ ಬದಲಾಗಿದ್ಲು. ಈಗಲೂ ಕೂಡ ಅವಳು ನಿನ್ನನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದಾಳೆ, ನಿಜವಾಗ್ಲೂ ನಿನ್ನನ್ನು ಮನಸ್ಸಲ್ಲೇ ಇಟ್ಕೊಂಡು ಆರಾಧಿಸ್ತಿದ್ದಾಳೆ. ಅದನ್ನು ಯಾವುದನ್ನು ಕೂಡ ಅವಳು ಬಾಯಿ ಬಿಟ್ಟು ಹೇಳಲಿಲ್ಲ. ಅವಳ ಕಣ್ಣುಗಳಲ್ಲಿ ಅವಳ ವರ್ತನೆಯಲ್ಲಿ ನನಗೆ ಗೊತ್ತಾಗ್ತಾ ಇತ್ತು. ಜೊತೆಗೆ ಅವಳಿಗೆ ತನ್ನ ತಂಗಿನ ನೀನು ಮದುವೆ ಆಗಿರೋದ್ರಿಂದಾಗಿ ಅವಳಿಗೆ ಏನನ್ನ ಕೂಡ ಹೇಳ್ಕೊಳ್ಳೋಕೆ ಆಗ್ತಿಲ್ಲ, ಅದೇ ಕಾರಣಕ್ಕೋಸ್ಕರ ಅವಳು ಸುಮ್ಮನಿದ್ದಾಳೆ ಅಂತ ಹೇಳ್ತಾರೆ. ಇಲ್ಲಿ ದತ್ತ ಅಂತೂ ಹೌದು ಅಕ್ಕ, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ, ಸೀಮಾ ನನಗೆ ಮೋಸ ಮಾಡಿ ಹೋದಾಗ ನನಗೆ ಎಷ್ಟು ಕೋಪ ಬಂದಿತ್ತು ಅಂದರೆ ಅವಳು ಕಥೆನೇ ಮುಗಿಸ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಸ್ವಲ್ಪ ದಿನ ಆದಮೇಲೆ ಕೋಪ ಕಡಿಮೆ ಆಯಿತು. ಮತ್ತೆ ಅವಳು ಬಂದರೆ ಅವಳನ್ನು ಒಪ್ಕೊಂಡು ಅವಳ ಜೊತೆ ನನ್ನ ಜೀವನ ಕಳಿಬೇಕು ಅಂತ ಡಿಸೈಡ್ ಮಾಡ್ದೆ. ಆದರೆ ಇವಾಗ ನನ್ನ ಮದುವೆ ಆಗಿದೆ, ನಾನು ಅಗ್ನಿ ಸಾಕ್ಷಿಯಾಗಿ ದೃಷ್ಟಿನ ಮದುವೆ ಆಗಿದ್ದೀನಿ, ಅವಳೇ ನನ್ನ ಹೆಂಡತಿ. ನನ್ನ ಹೆಂಡತಿ ಇದ್ದಾಗ ಅವಳು ನನ್ನ ಬದುಕಲ್ಲಿ ಬರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ದತ್ತಾಬಾಯಿ ಹೇಳ್ತಾರೆ. ಯಾಕೆ ಆ ರೀತಿ ಅಂತ ಅನ್ಕೋತೀಯ ದತ್ತು? ನಿಜವಾಗ್ಲೂ ನೀನು ದೃಷ್ಟಿನ ಮದುವೆ ಆಗಿದ್ದು ಇಷ್ಟಪಟ್ಟ ಇಲ್ಲ, ಕಷ್ಟದಿಂದ ಕೋಪದಿಂದ ಮದುವೆ ಆದ ನೀನು ಅವಳು ಚೆನ್ನಾಗಿದ್ದೀರಾ, ರೂಮಲ್ಲಿ ಇರಬಹುದು, ಆದರೆ ಒಂದೇ ಹಾಸಿಗೆ ಮೇಲೆ ಮಲಗ್ತಿಲ್ಲ, ಚಾಪೆ ಮೇಲೆ ಮಲ್ಕುತ್ತಿದ್ದಾಳೆ ಅವಳು. ಅಲ್ಲೇ ಗೊತ್ತಾಗುತ್ತಲ್ವ ನಿಮ್ಮ ಸಂಸಾರ ಬಂಧನ ಹೇಗಿದೆ ಅಂತ. ನಿಜವಾಗ್ಲೂ ದೇವರ ಇಚ್ಛೆ ಕೂಡ ಬೇರೆನೇ ಆಗಿರಬಹುದಲ್ವ? ಸೀಮಾ ಮತ್ತೆ ನಿನ್ನ ಬದುಕಲ್ಲಿ ಬರೋದೇ ದೇವರ ಇಚ್ಛೆ ಆಗಿರಬಹುದಲ್ವ? ಅದಕ್ಕೆ ಇಷ್ಟೆಲ್ಲ ನಡೀತಿರಬಹುದಲ್ವ ಅಂತ ಶರ್ವು ಹೇಳ್ತಿದ್ದಾಗೆ ರೊಚ್ಚಿಗೆ ಹೇಳ್ತಾರೆ ದತ್ತು, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಸೀಮಾ ನನ್ನ ಬದುಕಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ, ನನಗೆ ಮೋಸ ಮಾಡಿ ಹೋದವಳು. ಆದರೆ ದೃಷ್ಟಿ ನಾನು ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿರುವ ಹೆಂಡತಿ, ಅವಳನ್ನು ನಾನು ಬಿಡೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಆ ರೀತಿ ಯಾಕೆ ಅನ್ಕೋತೀಯ ದತ್ತು? ನಿಜವಾಗ್ಲೂ ಕೂಡ ದೃಷ್ಟಿ ನಿನ್ನ ಜೊತೆ ಚೆನ್ನಾಗಿರ್ತಾಳ? ಖಂಡಿತ ಇಲ್ಲ. ಯಾಕಂದರೆ ಅವಳಿಗೆ ಅವ್ರ ಅಕ್ಕನೇ ಸೀಮಾ ಅನ್ನೋ ವಿಷಯ ಗೊತ್ತಿಲ್ಲ, ಜೊತೆಗೆ ನೀನು ಕೂಡ ವಿಷಯನ ಅವಳ ಹತ್ರ ಹೇಳಿಲ್ಲ, ಜೊತೆಗೆ ನೀನು ಅವಳನ್ನ ಇಷ್ಟ ಕೂಡ ಪಟ್ಟಿಲ್ಲ. ನೀನು ಅನ್ಕೊಂಡಿದ್ದೆ ಅವಳ ಬಗ್ಗೆ ನಿನಗೆ ಕಾಳಜಿ ಇದೆ, ಅದೆಲ್ಲ ಕೂಡ ಇದೆ. ಹಾಗಾಗಿ ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ. ಬಟ್ ಅದೆಲ್ಲ ಸುಳ್ಳು. ನಿನಗೆ ಕೆಲಸದವ್ರ ಬಗ್ಗೆ ಕೂಡ ಅಷ್ಟೇ ಕಾಳಜಿ ಪ್ರೀತಿ ಇದೆ. ಅದೇ ರೀತಿ ಅವಳ ಒಂದು ಬಡತನ ಜೊತೆಗೆ ಅವಳ ಒಂದು ಒಳ್ಳೆತನ, ನಿನಗೆ ಹೆಲ್ಪ್ ಮಾಡಿರೋ ರೀತಿಯಿಂದ ನಿನಗೆ ಅವಳ ಬಗ್ಗೆ ಕಾಳಜಿ ಪ್ರೀತಿ ಇರಬಹುದೇ ಹೊರತು ಯಾವುದೇ ರೀತಿಲೂ ಕೂಡ ನಿನಗೆ ಅವಳ ಮೇಲೆ ಪ್ರೀತಿ ಇಲ್ಲ. ದಯವಿಟ್ಟು ದತ್ತು, ನಿನಗೆ ನಾನು ಯಾವಾಗಲೂ ನನಗೊಂದು ಆಸೆ ಇದೆ ಅಂತ ಹೇಳ್ತಿದ್ದೆ, ನೆನಪಿದ್ಯಾ? ನನ್ನ ತಮ್ಮ ಮದುವೆ ಆಗಬೇಕು, ಮದುವೆ ಆಗೋದಲ್ಲದೆ ಅವನಿಗೆ ಮಗು ಆಗಬೇಕು, ಆ ಮಕ್ಕಳು ನನ್ನನ್ನು ಸುತ್ತಮುತ್ತ ಅತ್ತಿ ಅಂತ ಹೇಳಿ ಆಟ ಆಡಿಸ್ಬೇಕು, ನಾನು ಮಕ್ಳ ಜೊತೆ ಆಟ ಆಡಬೇಕು ಅಂತ. ಆದರೆ ಆ ರೀತಿ ಆಗಬೇಕು ಅಂದರೆ ದೃಷ್ಟಿ ಜೊತೆ ಇದ್ದರೆ ಆಗೋದಿಲ್ಲ ದತ್ತು. ಯಾಕಂದರೆ ನೀನು ಅವಳನ್ನು ಪ್ರೀತಿಯಿಂದ ಫ್ರೆಂಡಾಗಿ ನೋಡ್ತಿದ್ಯಾ ಹೊರತು ಹೆಂಡತಿ ಆಗಲ್ಲ. ನಿನ್ನ ಹೆಂಡತಿ ಸ್ಥಾನನ ತುಂಬೋಕ್ಕಾಗೋದು ಜಸ್ಟ್ ಸೀಮಾ ಮಾತ್ರ ಅಂತ ಹೇಳ್ತಾರೆ. ಈ ಕಡೆ ದತ್ತಾಬಾಯಿ ಕನ್ಫ್ಯೂಷನ್ಸ್ ಜಾಸ್ತಿ ಆಗುತ್ತೆ. ಇಷ್ಟು ದಿನ ನನ್ನ ದೃಷ್ಟಿನೇ ನನ್ನ ಹೆಂಡತಿ ಅಂತ ಅಂದ್ಕೊಂಡು ಪ್ರೀತಿ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದಂಥ ದತ್ತಾಬಾಯಿ ಇವತ್ತು ಮತ್ತೆ ಸೀಮಾ ಆ ಪ್ರೀತಿಗೆ ಬೀಳೋ ಸಾಧ್ಯತೆ ಇದೆ. ಇತ್ತ ಕಡೆ ಬಜರಂಗಿ ಹತ್ರ ನೇತ್ರ ಅಪ್ಕೊಂಡಿದ್ದೆ, ಇಲ್ಲ ನನ್ನ ಅಪ್ಪನ ಪ್ರೀತಿ ನಾನು ಎಂದೂ ಕೂಡ ನೋಡಲಿಲ್ಲ, ಆದರೆ ಇವತ್ತು ನನ್ನ ಅಪ್ಪನ ಪ್ರೀತಿನ ನೋಡ್ತಾ ಇದ್ದೀನಿ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಬಜರಂಗಿ. ನಿಜವಾಗ್ಲೂ ಮನೆಯವ್ರ ಮುಂದೆ ನಾವು ಮೊದಲಿದ್ದಾಗೆ ಇದ್ಬಿಡೋಣ, ಆದರೆ ನಾವಿಬ್ಬರು ಇದ್ದಾಗ ಲವರ್ಸ್ ಆಗಿರೋಣ. ನೀನು ಹಾಗೆ ಇರ್ತೀಯ ಅಲ್ವಾ, ನಾನು ಖುಷಿಯಾಗಿರೋ ರೀತಿ ಖಂಡಿತವಾಗ್ಲೂ ಕೂಡ ನಾನು ನಿನ್ನ ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿ ನೇತ್ರ ಬಜರಂಗಿನ ಅಪ್ಕೋತಾರೆ. ಜೊತೆಗೆ ಬಜರಂಗಿ ಕೂಡ ನೇತ್ರನ ಅಷ್ಟೇ ಪ್ರೀತಿ ಮಾಡ್ತಿದ್ದಾರೆ. ನಂತರ ಇಲ್ಲಿ ಬಜರಂಗಿ ಸರಿ ಆಯಿತು ಮಲ್ಕೋ ಅಂತ ಹೇಳಿ ರೂಮಿಂದ ಬರಬೇಕಿದ್ರೆ ದತ್ತಾಬಾಯಿ ಕೈಗೆ ಸಿಕ್ಕಾಕೋತಾರೆ. ಬಟ್ ಏನೋ ಹೇಳಿ ಎಸ್ಕೇಪ್ ಆಗ್ತಾರೆ. ಆತ ಕಡೆ ದೃಷ್ಟಿ ಕೂಡ ತನ್ನ ಅಕ್ಕನ ಹತ್ರ ಹೋಗಿದೆ. ಅಕ್ಕ ನಿನ್ನ ಫೋಟೋ ಇದೊಂದೇ ಇದ್ದಿದ್ದು, ಆದರೆ ಅದು ಕೂಡ ಸುಟ್ಟು ಹೋಗಿತ್ತು. ಆ ನಂತರ ಇಲ್ಲಿ ಶರು ಅಕ್ಕವರ ಗಂಡವರೇ ಇದನ್ನು ಮಾಡಿಸಿ ತಂದು ಕೊಟ್ಟಿದ್ದು. ಅಕ್ಕ ನೀನು ಇರೋದು ನಂಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಅಪ್ಕೋತಿದ್ರೆ ನಿನ್ನ ನನ್ನ ಸೀಮಾ ಅಂತ ಗೊತ್ತಿಲ್ಲ, ಗೊತ್ತಾದ್ಮೇಲೆ ಖುಷಿ ಹೇಗೆ ಇರುತ್ತಾ ದೃಷ್ಟಿ ಅಂತ ಮನಸ್ಸಲ್ಲಿ ಅನ್ಕೋತಿದ್ದಾರೆ. ಫೈನಲಿ ದೃಷ್ಟಿಯ ಬದುಕನ್ನು ಕಿತ್ಕೊಳ್ಳೋಕೆ ಸಿದ್ಧವಾಗೇ ಬಿಟ್ರು ಇಲ್ಲಿ ಸೀಮಾ. ಫೈನಲಿ ಸೀಮಾ ತಾನೇ ದತ್ತನ ಲವರ್ ಅಂತ ಹೇಳೋಕೆ ಮುನ್ನ ಇಲ್ಲಿ ದತ್ತನನ್ನ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ತಿದ್ದಾರೆ, ಅನುಮಾನನ ಹುಟ್ಟಿಸ್ತಿದ್ದಾರೆ ದೃಷ್ಟಿಯ ಮನಸ್ಸಲ್ಲಿ. ಇತ್ತ ಕಡೆ ದೃಷ್ಟಿ ತನ್ನ ಗಂಡ ದತ್ತಾಬಾಯಿ ಹತ್ರ ಬಂದಿದೆ. ಅಕ್ಕನ ಒಂದು ಒಳ್ಳೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿದ್ರೆ ಬೇಗ ಹುಷಾರಾಗ್ತಾಳೆ, ನೀವೇ ಕರ್ಕೊಂಡು ಹೋಗಬೇಕು ಅಂತ ಹಟ್ಟಕ್ಕೆ ಬಿದ್ದಿದ್ದಾಳೆ. ದತ್ತಾಬಾಯಿ ಕೂಡ ಸೈಲೆಂಟ್ ಆಗಬೇಕಾಗಿದೆ. ಹಾಗಿದ್ರೆ ಮುಂದೇನಾಗುತ್ತೆ?